ಶ್ರೀವಾರಿ ಸಾಲಕಟ್ಲ ಬ್ರಹ್ಮೋತ್ಸವದ ಸಮಯದಲ್ಲಿ ಧ್ವಜಾರೋಹಣಕ್ಕೆ ಬಳಕೆ ಮಾಡುವಂತಹ ದರ್ಬೆ ಚಾಪೆ ಹಗ್ಗವನ್ನು ಇವತ್ತು ಟಿಟಿಡಿ ಅರಣ್ಯ ಇಲಾಖೆ ಕಚೇರಿಯಿಂದ ಶ್ರೀವಾರಿ ದೇವಾಲಯಕ್ಕೆ ಡಿಎಫ್ಒ ಫಣಿಕುಮಾರ್ ನಾಯ್ಡು ಸಿಬ್ಬಂದಿಗಳು ಮೆರವಣಿಗೆಯಲ್ಲಿ ತಂದಿದ್ದಾರೆ. ನಂತರ ಶ್ರೀವಾರಿ ದೇವಾಲಯದ ರಂಗನಾಯಕ ಕುಲ ಮಂಟಪದಲ್ಲಿ ಇರುವ ಶೇಷವಾಹನದ ಮೇಲೆ ಇರಿಸಲಾಯಿತು. ಈ ತಿಂಗಳ 24ರಂದು ನಡೆಯಲಿರುವ ಧ್ವಜಾರೋಹಣ ಸಮಾರಂಭದಲ್ಲಿ ಇವುಗಳನ್ನು ಬಳಕೆ ಮಾಡಲಾಗುತ್ತೆ. ಧ್ವಜಾರೋಹಣ ಸಂದರ್ಭದಲ್ಲಿ ಗರುಡ ಧ್ವಜ ಸ್ತಂಭವನ್ನು ಹಾರಿಸಲಾಗುತ್ತೆ. ಮೂರು ದೇವರುಗಳನ್ನು ಬ್ರಹ್ಮೋತ್ಸವಕ್ಕೆ ಆಹ್ವಾನಿಸಲಾಗುತ್ತೆ. ಭಕ್ತರು ವೇದ ಮಂತ್ರಗಳೊಂದಿಗೆ ಧ್ವಜಸ್ತಂಭದ ಸುತ್ತಲೂ ದರ್ಭೆ ಚಾಪೆಯನ್ನು ಸುತ್ತುತ್ತಾರೆ. ದರ್ಭೆಯಿಂದ ತಯಾರಿಸಿದ ಹಗ್ಗವನ್ನು ಧ್ವಜಸ್ತಂಭದ ಸುತ್ತಲೂ ಸುತ್ತಲಾಗತ್ತೆ. ಟಿಟಿಡಿ ಅರಣ್ಯ ಇಲಾಖೆ ಇವುಗಳನ್ನು 10 ದಿನಗಳ ಮುಂಚಿತವಾಗಿ ಸಿದ್ಧಪಡಿಸುತ್ತೆ. ಶಿವದರ್ಭ ಮತ್ತು ವಿಷ್ಣು ದರ್ಭ ಎಂಬ ಎರಡು ವಿಧದ ದರ್ಭಗಳಿದ್ರೆ ತಿರುಮಲದಲ್ಲಿ ವಿಷ್ಣು ದರ್ಭ ಬಳಕೆ ಮಾಡಲಾಗುತ್ತೆ. ಇದಕ್ಕಾಗಿ ಟಿಟಿಡಿ ಅರಣ್ಯ ಸಿಬ್ಬಂದಿ ಏರ್ಪೇಡು ಮಂಡಲದ ಚೆಲ್ಲೂರು ಗ್ರಾಮದಿಂದ ವಿಷ್ಣು ದರ್ಭೆಯನ್ನು ಸಂಗ್ರಹಿಸಿದ್ದಾರೆ. ಇದನ್ನು ತಿರುಮಲಕ್ಕೆ ತಂದು ಒಂದು ವಾರ ಕಡಿಮೆ ಸೂರ್ಯನ ಬೆಳಕಿನಲ್ಲಿ ಒಣಗಿಸಿ ಚೆನ್ನಾಗಿ ಇದನ್ನು ಸ್ವಚ್ಛಗೊಳಿಸಿ ಚಾಪೆ ಮತ್ತು ಹಗ್ಗ ತಯಾರು ಮಾಡಲಾಗುತ್ತೆ. ಅರಣ್ಯ ಸಿಬ್ಬಂದಿ 22 ಅಡಿ ಉದ್ದ, 7.5 ಅಡಿ ಅಗಲ, 60 ಕೆಜಿ ತೂಕದ ದರ್ಭೆ ಚಾಪೆ ಮತ್ತು 255 ಮೀಟರ್ ಉದ್ದ, 106 ಕೆಜಿ ತೂಕದ ಹಗ್ಗ ಸಿದ್ಧಪಡಿಸಿದ್ದಾರೆ.